ಯಾವ ಕೆಲಸವನ್ನ, ಇದು ನಾಜೂಕು ಕೆಲಸ, ಇದರಲ್ಲಿ ಕ್ರಿಯೇಟಿವಿಟಿ ಇರುವ ಕೆಲಸ, ಅದು ವಿಶ್ವಕರ್ಮರೇ ಮಾಡಬೇಕು.
ಹೇಗೆ ಒಂದು ತಮ್ಮ ಕೌಶಲ್ಯವನ್ನ ಉದ್ಯಮವಾಗಿ ಮಾಡಬಹುದು ಅಂತ ಹೇಳುವುದನ್ನ ಸುಮಂತಾಚಾರ್ಯ ಮತ್ತು ಅವರ ಬಳಗದವರು ಕಳೆದ ಹತ್ತು ವರ್ಷದಿಂದ ತೋರ್ಪಡಿಸುವ ಕೆಲಸವನ್ನ ಮಾಡ್ತಾ ಇದ್ದಾರೆ.
ಪುತ್ತೂರಿನ ಬೊಳುವಾರಿನಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಪ್ರಿಂಟ್ ಹೌಸ್ ಪ್ರಿಂಟಿಂಗ್ನ ಹೊಸ ತಂತ್ರಜ್ಞಾನದೊಂದಿಗೆ ಸ್ಥಳಾಂತರಗೊಂಡು ನೆಹರು ನಗರದ ಅಶ್ವಿನಿ ಕಾಂಪ್ಲೆಕ್ಸ್ನ ಮೊದಲನೇ ಮಹಡಿಯಲ್ಲಿ ಶುಭಾರಂಭಗೊಂಡಿತು. ಮಂಗಳೂರು ಉರ್ವದಲ್ಲಿರುವ ಗುಜ್ಜಾಡಿ ಸ್ವರ್ಣ ಜುವೆಲ್ಲರ್ಸ್ನ ಮಾಲಕರಾದ ಅಜಯ್ ನಾಯಕ್ ನೂತನ ಮಳಿಗೆಯನ್ನ ಉದ್ಘಾಟಿಸಿದರು. ಮುಳಿಯ ಜುವೆಲ್ಲರ್ಸ್ನ ವ್ಯವಸ್ಥಾಪಕ ನಿರ್ದೇಶಕರಾದ ಕೇಶವ ಪ್ರಸಾದ್ ಮುಳಿಯ ದೀಪ ಪ್ರಜ್ವಲಿಸಿದರು. ಮಾಣಿ ಬಾಲ ವಿಕಾಸ ಟ್ರಸ್ಟ್ನ ಕಾರ್ಯದರ್ಶಿ ಮಹೇಶ್ ಪಿ ಶೆಟ್ಟಿ, ಮೈತ್ರಿ ಇಲೆಕ್ಟ್ರಿಕ್ ಕಂಪನಿಯ ಮಾಲಕರಾದ ರವಿನಾರಾಯಣ ಎಂ, ಯೂನಿಯನ್ ಬ್ಯಾಂಕ್ನ ಹಿರಿಯ ವ್ಯವಸ್ಥಾಪಕರಾದ ಸುರೇಶ್ ನಾಯಕ್ ಬಿ, ಅಶ್ವಿನಿ ಫೈನಾನ್ಸ್ನ ರಾಜಾರಾಮ್ ಸಹಿತ ಗಣ್ಯರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಶುಭ ಹಾರೈಸಿದರು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಆರಂಭವಾದ ಈ ಸಂಸ್ಥೆ ಇದೀಗ ಇನ್ನಷ್ಟು ವೈವಿಧ್ಯ ಹಾಗೂ ಇನ್ನಷ್ಟು ವಿಶಾಲವಾಗಿ ಗ್ರಾಹಕರ ಸೇವೆಗೆ ಲಭ್ಯವಿದೆ. ಸಂಸ್ಥೆಯ ಮಾಲಕರಾದ ಸುಮಂತ್ ಆಚಾರ್ಯ, ಮನೆಯವರು ಹಾಗೂ ಸ್ನೇಹಿತರು ಅತಿಥಿಗಳನ್ನ ಸ್ವಾಗತಿಸಿದರು.
ಶ್ರೀ ಸುಮಂತಾಚಾರ್ಯ ಅವರು ಬಹಳಷ್ಟು ಸಮಯ ಹಿಂದೆಯೇ ನಮಗೆ ಪರಿಚಿತರು. ವಿಶೇಷವಾಗಿ ನಮ್ಮ ಬೆಳ್ತಂಗಡಿ ಶೋರೂಮಿನ ಪ್ರಾರಂಭ ಸಂದರ್ಭದಲ್ಲಿ ಈಗಾಗಲೇ ಮೈತ್ರಿ ರವಿಯಣ್ಣನವರು ಹೇಳಿದ ರೀತಿಯಲ್ಲಿ ಗಂಟೆಗಳ ಇತಿಮಿತಿ ಇಲ್ಲದೆ ಕೆಲಸ ಮಾಡಿದಂಥವ್ರು. ಆ ಕ್ಲಪ್ತ ಸಮಯ ನಮ್ಮ ಶೋರೂಮ್ ಕೂಡ ಹಾಗೆ ಬಹಳ ಅರ್ಜೆಂಟ್ನಲ್ಲಿ ಬಹಳ ತುರ್ತಾಗಿ ಓಪನ್ ಆಗುವ ಸಂದರ್ಭ ಇತ್ತು. ಆ ಸಂದರ್ಭದಲ್ಲಿ ಆ ಸಂದರ್ಭದಲ್ಲಿ ಅತ್ಯಂತ ಒಂದು ನಾಜೂಕತೆಯಿಂದ ಒಳ್ಳೆಯ ಒಂದು ಕೆಲಸವನ್ನ ಮಾಡಿಕೊಟ್ಟಂಥದ್ದು ಸುಮಂತಾಚಾರ್ಯ ಅವರು. ಅವರು ಇವತ್ತು ಈ ಒಂದು ಪುತ್ತೂರಿಗೆ ಅಗತ್ಯ ಇರುವಂತಹ ಒಂದು ಸಂಸ್ಥೆಯನ್ನ ಪ್ರಾರಂಭ ಮಾಡಿದ್ದಾರೆ. ಅವರಿಗೆ ವಿಶೇಷ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ನಾನಿಲ್ಲಿ ಹೇಳ್ತಾ ಇದ್ದೇನೆ.
ವಿಶೇಷವಾಗಿ ಅವರು ಮುತುವರ್ಜಿ ವಹಿಸಿ ಹೇಳಿದಂಥದ್ದು ಏನು ಅಂತ ಹೇಳಿದ್ರೆ, ಇಕೋ ಸಾಲ್ವೆಂಟ್ ಪ್ರಿಂಟ್ ಅನ್ನ ಅವ್ರು ಮಾಡ್ತಾ ಇದ್ದೇನೆ ಅಂತ ಹೇಳುವಂಥದ್ದು. ಈಗಾಗಲೇ ತಮಗೆಲ್ಲ ಗೊತ್ತಿರುವ ರೀತಿಯಲ್ಲಿ ಈ ಫ್ಲೆಕ್ಸ್ಗಳು ಯಾವ ತೊಂದರೆ ಮಾಡ್ತವೆ ಅಂತ ಹೇಳೋದು ತಮ್ಗೆ ಗೊತ್ತಿದೆ. ವಿಶೇಷವಾಗಿ ದನಗಳು ಅದನ್ನು ತಿನ್ನುವಂಥದ್ದು ಅಥವಾ ಅಲ್ಲಲ್ಲಿ ಬೇರೆ ನೀರು ನೆಲಕ್ಕೆ ಇಂಗಿ ಇಂಗುವುದನ್ನ ತಡೆಯುವಂಥದ್ದು ವಿಷಯಗಳು ನಡೀತವೆ ಫ್ಲೆಕ್ಸ್ ಇಂದಾಗಿ. ಅದರ ಬದಲು ಈ ಒಂದು ಇಕೋಸಾಲ್ವೆಂಟ್ ಒಂದು ಬ್ಯಾನರ್ಗಳನ್ನ ಪ್ರಿಂಟ್ ಮಾಡೋದ್ರಿಂದಾಗಿ ಅದು ನೆಲದೊಟ್ಟಿಗೆ ಸೇರಿ ಹೋಗ್ತದೆ ಹಾಗೂ ಪರಿಸರಕ್ಕೆ ಯಾವುದೇ ಹಾನಿಯನ್ನ ಉಂಟು ಮಾಡೋದಿಲ್ಲ. ಸೊ ಅಂತಹ ಒಂದು ಪ್ರಿಂಟ್ ಅನ್ನ ಆ ದೊಡ್ಡ ಸ್ಕೇಲಿನಲ್ಲಿ, ಅಂದ್ರೆ ದೊಡ್ಡ ದೊಡ್ಡ ಸೈಜ್ ನಲ್ಲಿ ಮಾಡುವಂತಹ ಒಂದು ವ್ಯವಸ್ಥೆಯನ್ನ ಈಗಾಗಲೇ ತಾವು ನೋಡಿದ ಪ್ರಿಂಟಿಂಗ್ ಮೆಷಿನ್ ನ ಮುಖಾಂತರ ಅದನ್ನ ಅವರು ಮಾಡ್ಲಿಕ್ಕೆ ಇಲ್ಲಿ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಸೊ ಅವರಿಗೆ ಮಹಾಲಿಂಗೇಶ್ವರನು ಆಯುರಾರೋಗ್ಯ, ಐಶ್ವರ್ಯ ಹಾಗೂ ವಿಶೇಷ ಅಭಿವೃದ್ಧಿಯನ್ನ ಈ ಒಂದು ಸಂಸ್ಥೆಯಲ್ಲಿ ಕೊಡ್ಲಿ ಅಂತೇಳಿ ಹಾರೈಸುತ್ತಾ, ಈ ಪ್ರಿಂಟಿಂಗ್ ಅನ್ನ ಮೆಷಿನ್ಸ್ಗಳು ಬಂದಾಗ ನಮಗೆ ಬಹಳಷ್ಟು ಹಿಂದೆ ಒಂದು ವಿಷಯ ವಿಷಯವನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮ್ಗೆ ಅನ್ಸಿತ್ತು ಏನು ಅಂತ ಹೇಳಿದ್ರೆ, ಅಲ್ಲ ಈ ಹಾಗಾದ್ರೆ ಕೈಯಲ್ಲಿ ಕೆಲಸ ಮಾಡುವವರು, ಪ್ರಿಂಟಿಂಗ್ ಮಾಡುವವರು, ಅಂದ್ರೆ ಬ ಚಿತ್ರ ಚಿತ್ರ ಬಿಡಿಸುವ ಆರ್ಟಿಸ್ಟ್ಗಳಿಗೆ ಅವರಿಗೆಲ್ಲ ನಾಳೆ ಈ ಕೆಲಸ ಹೋಗ್ತದ, ಸೊ ಇದೆಲ್ಲ ಎಲ್ಲ ಮಿಷಿನೇ ಮಾಡ್ತದ ಅಂತ ಹೇಳುವಂತ ವಿಷಯವನ್ನ ನಾವೊಂದು ಸಂದರ್ಭದಲ್ಲಿ ಎಲ್ಲರೂ ಅನ್ಸ್ಕೊಳ್ತಾ ಇದ್ದೇವೆ. ಆದ್ರೆ ಅದು ಅಲ್ಲ ಅಂತ ಹೇಳುವಂಥದ್ದನ್ನ ಇವತ್ತು ಇಲ್ಲಿ ಪ್ರೂವ್ ಆಗ್ತಾ ಇದೆ. ಯಾಕೆಂತ ಹೇಳಿ ಹೇಳಿದ್ರೆ, ಯಾವ ಕೆಲಸವನ್ನ, ಇದು ನಾಜೂಕು ಕೆಲಸ, ಇದರಲ್ಲಿ ಕ್ರಿಯೇಟಿವಿಟಿ ಇರುವ ಕೆಲಸ, ಅದು ವಿಶ್ವಕರ್ಮರೇ ಮಾಡಬೇಕು. ಆ ವಿಶ್ವಕರ್ಮರಿಗೆ ಬಂದಂತಹ ಆ ಒಂದು ಆ ಚಾಕಚಕ್ಯತೆ ಏನಿದೆ ಅದು ಬೇರೆಯವರು ಮಾಡಿದ್ರೆ ಆ ರೀತಿಯಲ್ಲಿ ಅದು ಬರುವುದಿಲ್ಲ ಅಂತ ಹೇಳುವಂಥದ್ದನ್ನ ವಿಶೇಷವಾಗಿ ಸುಮಂತಾಚಾರ್ಯ ಅವರು ಇವತ್ತು ತೋರಿಸ್ಕೊಟ್ಟಿದ್ದಾರೆ. ಹಾಗಾಗಿ ಮೆಷಿನ್ ಬಂದದ್ರಿಂದ ಯಾರಿಗೂ ಏನು ಪ್ರಾಬ್ಲಮ್ ಆಗೋದಿಲ್ಲ. ಮೆಷಿನ್ ಬಂದದ್ದನ್ನ ನಾವು ಉಪಯೋಗ ಮಾಡ್ಲಿಕ್ಕೆ ಪುನಃ ನಮ್ಮ ತಲೆಯೇ ಬೇಕಾಗ್ತದೆ. ಅದು ವಿಶೇಷವಾಗಿ ವಿಶ್ವಕರ್ಮನ ಅನುಗ್ರಹದಿಂದ ಈ ಒಂದು ಸಂಸ್ಥೆ ಉತ್ತಮವಾಗಿ ಬೆಳಗ್ಲಿ. ಹತ್ತೂರು ಪುತ್ತೂರಿನ ಅಂದ ಪ್ರಾರಂಭವಾದ ಪುತ್ತೂರ ಒಡೆಯ ಹತ್ತೂರ ಒಡೆಯ ಅಂತ ಹೇಳ್ತೇವೆ. ಹಾಗಾಗಿ ಈ ಹತ್ತೂರಿಗೂ ಹೆಚ್ಚು ಈ ಒಂದು ಸಂಸ್ಥೆ ಬೆಳೀಲಿ ಅಂತ ಹೇಳುವಂಥದ್ದನ್ನು ಆಶಿಸ್ತಾ ನಾನು ಶುಭ ಹಾರೈಸ್ತೇನೆ. ವಂದನೆ.
ನಮ್ಮ ದೇಶ ಬಹಳ ಆರ್ಥಿಕತೆಯಲ್ಲಿ ಇವತ್ತು ಪ್ರಪಂಚದಲ್ಲಿ ಐದನೇ ಸ್ಥಾನದಲ್ಲಿದೆ, ಇನ್ನು ಮೂರನೇ ಸ್ಥಾನಕ್ಕೆ ಹೋಗುವಂತ ಯೋಚನೆಯಲ್ಲಿ ನಾವಿದ್ದೇವೆ. ಅಂತ ಸಂದರ್ಭದಲ್ಲಿ ನಿರುದ್ಯೋಗ ನಿರುದ್ಯೋಗ ಅಂತ ಹೇಳುವಂತ ಒಂದು ಈ ಒಂದು ಏನ್ ನಡೀತಾ ಇದೆ, ಅದಕ್ಕೆ ಪೂರಕವಾಗಿ ಆ ನಿರುದ್ಯೋಗ ಅಲ್ಲ, ಉದ್ಯೋಗವನ್ನ ಹೇಗೆ ಒಂದು ತಮ್ಮ ಕೌಶಲ್ಯವನ್ನ ಉದ್ಯಮವಾಗಿ ಮಾಡಬಹುದು ಅಂತ ಹೇಳುವುದನ್ನ ಸುಮಂತಾಚಾರ್ಯ ಮತ್ತು ಅವರ ಬಳಗದವರು ಕಳೆದ ಹತ್ತು ವರ್ಷದಿಂದ ಈ ಒಂದು ಕ್ಷೇತ್ರದಲ್ಲಿ ಕೌಶಲ್ಯವನ್ನ ತೋರ್ಪಡಿಸುವ, ಉದ್ಯಮಗಳಿಗೆ ಬೇಕಾದ ರೀತಿಯಲ್ಲಿ ಮುಖ್ಯವಾಗಿ ತೋರ್ಪಡಿಸುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದನ್ನ ಅತ್ಯಂತ ಒಂದು ಆ ಕಡಿಮೆ ಪ್ರದೇಶದಲ್ಲಿರುವಂತಹ ಮೆಷಿನ್ ಅನ್ನು ಅಳವಡಿಸುವ ಮೂಲಕ ಇವತ್ತು ಪುತ್ತೂರಿಗೆ ಅದನ್ನು ತೋರಿಸಿಕೊಟ್ಟಿದ್ದಾರೆ. ನಾವೆಲ್ಲರೂ ಪುತ್ತೂರಿನ ಜನತೆ ಅವರಿಗೆ ಸಹಕಾರ ಮಾಡುವ ಇಂತಹ ಉದ್ಯಮಗಳು ಇನ್ನಷ್ಟು ನಡೀಲಿ, ಆ ಮೂಲಕ ದೇಶದ ಆರ್ಥಿಕತೆ ಸಬಲವಾಗಲಿ ಅಂತೇಳಿ ಹೇಳ್ತಾ ಎಲ್ರಿಗೂ ಶುಭವನ್ನು ಹಾರೈಸ್ತಾ ಸುಮಂತಾಚಾರ್ಯರಿಗೂ ಕೂಡ ಇನ್ನೊಮ್ಮೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಮಹಾಲಿಂಗೇಶ್ವರನ ಅನುಗ್ರಹ ನಿಮ್ಮೆಲ್ಲರಿಗೂ ಇರಲಿ.
ಅಲ್ಲಿ ಸರ್ ಕೇಳ್ತಾ ಇದ್ರಲ್ಲ ಓಲ್ಡ್ ಸ್ಟೂಡೆಂಟ್ ಅಂತ. ಹೌದು, ಓಲ್ಡ್ ಸ್ಟೂಡೆಂಟ್ ಕೂಡ ಹೌದು. ಬಾಲ ವಿಕಾಸ ಅವರ ತಂದೆ ಕೂಡ ನಮ್ಮ ಎಂಪ್ಲಾಯಿ, ಹೈಯೆಸ್ಟ್ ಸರ್ವಿಸ್ ಮಾಡಿದವರು ಸದಾಶಿವಾಚಾರ್ಯ ನಮ್ಮ ಸಂಸ್ಥೆಯಲ್ಲಿ. ಸೊ ಅವರು ಹೋದ ವರ್ಷ ರಿಟೈರ್ಡ್ ಆಗಿದ್ದಾರೆ. ತದನಂತರ ಸುಮಂತ್ ಬಾಲ ವಿಕಾಸಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಅವರ ನಂತರ ನೆಕ್ಸ್ಟ್ ಜನರೇಷನ್. ಅದು ಹೇಗೆ ಅಂತ ಹೇಳಿದ್ರೆ, ಬಾಲ ವಿಕಾಸದ ಒಂದು ಪಿಲ್ಲರ್ ಪಿಲ್ಲರ್ ಅಂತಾನೆ ಹೇಳ್ತೇವೆ. ಇಂಟೀರಿಯರ್ ಬೇಕಾದ್ರೆ ಇಂಟೀರಿಯರ್ಗೆ ರೆಡಿ ಇದ್ದಾನೆ, ಮೊಮೆಂಟೋ ಬೇಕಾದ್ರೆ ಮೊಮೆಂಟೋ ರೆಡಿ ಇದೆ. ನಿಮ್ಮ ಮುಂದೆ ಒಂದು ಮೆಡಲ್ ಕಾಣ್ತಾ ಇದೆ ನೋಡಿ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇಂಥ ಮೆಡಲ್ ಎಲ್ಲಿ ಆಗಿರ್ಲಿಕ್ಕಿಲ್ಲ, ಅದು ಬಾಲ ವಿಕಾಸಕ್ಕೆ ಮಾಡಿಕೊಟ್ಟಿದ್ದಾನೆ. ಅದು ಅದನ್ನು ಹುಡುಕುವಂಥದ್ದು ಹೊಸತನ ಅವ್ನಿಗೆ ಎಷ್ಟು ಹೇಳಿದ್ರೆ ಆಯ್ತು, ಸುಮಂತ್ ಹೀಗೆ ಆಗ್ಬೇಕು ಅಂತ. ಸೊ ನನ್ಗೆ ಒಂದು ಬೆನ್ನೆಲುಬಾಗಿ ನಿಂತಿದ್ದಾನೆ, ಬಾಲ ವಿಕಾಸದ ಒಂದು ಪಿಲ್ಲರ್ ಅಂತ ನಾನು ಅದಕ್ಕೆ ಹೇಳ್ತಾ ಇದ್ದೇನೆ. ಸೊ ಇಂಥ ಹೊಸತನಗಳನ್ನು ಹುಡುಕುವಂತ ರೀತಿಯಲ್ಲಿ ನಾನು ಅವನಿಗೆ ಹೇಳ್ತಾ ಇದ್ದೆ. ನನಗೆ ನನ್ನ ಮನೆಯ ಇಂಟೀರಿಯರ್ ಆಗುವಾಗ ವಾಲ್ ಪೇಪರ್ಗಳನ್ನು ಅಂಗಡಿಗೆ ಹೋಗಿ ಪರ್ಚೇಸ್ ಮಾಡಿ ನಾನು ಬ್ಯಾಂಗ್ಳೂರಲ್ಲಿ. ಸುಮಂತ್ ಅದರ ಬದಲು ನಾವು ನಮ್ಮದೇ, ಈಗ ನನ್ನ ತಂದೆ ತಾಯಿಯ ಫೋಟೋ ಬೇಕು ಅಥವಾ ಏನಾದ್ರು ಬೇಕು ಅಂತದನ್ನು ವಾಲ್ ಪೇಪರ್ ಮಾಡ್ಲಿಕ್ಕೆ ಆಗುದಿಲ್ವಾ? ಮೋಸ್ಟ್ಲಿ ಅವತ್ತಿನಿಂದ ಸರ್ಚ್ ಶುರು ಮಾಡಿದ್ದಾನೆ. ಒಂದು ಒಂದೂವರೆ ವರ್ಷ ಸರ್ಚ್ ಮಾಡಿ ಒಂದು ದಿವಸ ಬಂದು ಹೇಳ್ತಾನೆ, ಸಿಕ್ಕಿತು ಮಹೇಶಣ್ಣ ಅಂತ. ಸಿಕ್ಕಿತು. ಅದನ್ನು ಆರೇಳು ತಿಂಗಳಲ್ಲಿ ಪುತ್ತೂರಿಗೆ ಪರಿಚಯಿಸಿದ್ದಾನೆ ಕೂಡ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪ್ರಥಮ ಅಂತ ಹೇಳ್ತಾ ಇದ್ರು. ನನ್ನ ಪ್ರಕಾರ ಇದು ಆಲ್ಮೋಸ್ಟ್ ಕರ್ನಾಟಕದಲ್ಲಿ ಒಂದು ಎರಡು ಇಲ್ಲ ಮೂರು ಮಿಷನ್ ಇರ್ಬೋದು ಅಷ್ಟೇ. ಯಾಕಂದ್ರೆ ನಾನು ಅಷ್ಟು ರಿಸರ್ಚ್ ಮಾಡಿದೆ. ನಾನು ಶಾಲೆಗೆ ಎ ಬಿ ಸಿ ಟಿಯ ವಾಲ್ ಪೇಪರ್ ಬೇಕು ಅಂತ ಹೇಳಿದ್ದೆ ಆ ಟೈಮಲ್ಲಿ. ಆವಾಗ ಫ್ಲೆಕ್ಸ್ ಅಲ್ಲಿ ಮಾಡಿ ತಂದಿದ್ದ. ಸೊ ಮಹೇಶ್ವರ ಒಂದು ದಿವಸ ನಾನು ಇದನ್ನು ವಾಲ್ ಪೇಪರ್ ರೀತಿಯಲ್ಲಿ ತರ್ತೇನೆ ಅಂತ ಹೇಳಿದ್ದ. ಅದನ್ನು ಇವತ್ತು ನೋಡ್ತೇನೆ, ಎ ಬಿ ಸಿ ಡಿ ಉಂಟು ನೋಡಿ, ಅದು ಮಾಡಿ. ಸೊ ಇಂಥ ಒಂದು ಛಲಗಾರ ಇವನು ಬೆಳಿತಾನೆ. ಇಂಥದ್ದು ಬೇಕು, ಹೊಸ ಜನರೇಷನ್ಗೆ ಏನು ಬೇಕು ಅದನ್ನು ಕೊಡುವಂತ ಒಂದು ಹಠ ಇವನಲ್ಲಿದೆ. ಇವನಿಗೆ ದೇವರು ಎಲ್ಲ ರೀತಿಯಲ್ಲಿ ಆರೋಗ್ಯ, ಐಶ್ವರ್ಯ ಎಲ್ಲವನ್ನು ತಂದು ಕೊಡ್ಲಿ. ಇನ್ನು ಈ ಪ್ರಿಂಟ್ ಹೌಸ್ ಇನ್ನೂ ದೊಡ್ಡದಾಗ್ಲಿ, ಇನ್ನು ಹೊಸ ಹೊಸ ವಿಷಯಗಳಲ್ಲಿ ಹುಟ್ಟಿಕೊಳ್ಬೇಕು. ಅದಕ್ಕೆ ಟೈಮ್ ಇಲ್ಲ. ಈಗ ಕೇಳಿದ್ರೆ ನಿಮ್ಮ ಟೈಮಿಂಗ್ಸ್ ಎಷ್ಟು? ನಾನು ಹೇಳಿದೆ ಅವ್ನಿಗೆ ಟೈಮಿಂಗ್ಸ್ ಹೇಳಿ ಕಷ್ಟ ಆಗ್ಬೋದು ಅಂತ. ಯಾಕಂದ್ರೆ ಅವನು ಜಾಸ್ತಿ ದುಡಿಯುವುದು ರಾತ್ರಿ ಹನ್ನೆರಡು ಗಂಟೆ ನಂತರ. ಯಾಕಂತ ಹೇಳಿದ್ರೆ ನನಗೆ ಕಿರಿಕಿರಿ ಆಗಬಾರ್ದು. ನನಗೆ ಹೇಳಿದ್ದಾನೆ, ನಮ್ಗೆ ಯಾರು ಉಪದ್ರ ಇರಬಾರ್ದು. ಎಷ್ಟೋ ಫಂಕ್ಷನ್ಗಳು ನಾವು ರಾತ್ರಿವರೆಗೆ ಏನಿರುವುದಿಲ್ಲ ಸ್ಟೇಜಲ್ಲಿ ಬಾಲ ವಿಕಾಸದಲ್ಲಿ. ನಾವು ಸುಮಂತ್ ಆಗ್ತದಲ್ಲ ಮನುಷ್ಯ, ನೀವು ಬೆಳಿಗ್ಗೆ ಒಂಬತ್ತು ಗಂಟೆ ಬನ್ನಿ ಅಲ್ಲ, ನೆಮ್ಮದಿಯಲ್ಲಿ ಬನ್ನಿ, ನೀವು ಶೂ ಎಲ್ಲ ಹಾಕೊಂಡು ಟೈಟ್, ನಾನು ನಿಮ್ಗೆ ಎಂತ ಟೆನ್ಷನ್ ಕೊಡುದಿಲ್ಲ, ಬರುವಾಗ ಎಲ್ಲ ರೆಡಿ ಆಗಿರ್ತದೆ. ಅದು ಸುಮಂತಿನಿಂದ ಮಾತ್ರ ಸಾಧ್ಯ ಮತ್ತು ಅವರ ತಂಡದಿಂದ. ಉತ್ತಮವಾದ ತಂಡ, ಒಬ್ಬನಿಂದ ಏನೂ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಅಲ್ಲಿ ಒಂದು ಫೋಟೋ ಇದೆ ನೋಡಿ, ಆ ತಂಡ ನಾನು ಯಾವತ್ತೂ ನೋಡ್ತಾ ಇರ್ತೇನೆ. ಇವನ ಬೆನ್ನೆ ಹಿಂದೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಅಂತ ತಂಡವನ್ನ ಉತ್ತಮ ರೀತಿಯಲ್ಲಿ ಮುಂದುವರಿಸುವಂತಹ ಶಕ್ತಿ ಕೂಡ ಅವನಿಗೆ ದೇವರು ಕೊಟ್ಟಿದ್ದಾರೆ. ನೋಡ್ಲಿಕ್ಕೆ ಸಣ್ಣ ಜೀವವಾದ್ರೂ ಅದು ಎತ್ತರದಲ್ಲಿ, ಯಾವತ್ತೆತ್ತರ ಎಲ್ಲಿ ಸಮಸ್ಯೆ ಇರ್ತದೆ ತುತ್ತ ತುದಿಯಲ್ಲಿ ಸುಮಂತ್ ಇರ್ತಾನೆ.
ತಾನು ಕೆಲಸ ಮಾಡಿಕೊಂಡು ಉಳಿಯೋದ ಉಳಿದವರನ್ನು ದುಡಿಸುವಂತಹ ಶಕ್ತಿ ಇರುವುದು ಸುಮಂತಿಗೆ. ಹಾಗಾಗಿ ಇದು ಒಂದು ಉತ್ತಮವಾದ ಸಂಸ್ಥೆಯಾಗಿ ಇಲ್ಲಿ ಬೆಳೀತದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಆ ದೇವರ ಅನುಗ್ರಹ, ನಮ್ಮೆಲ್ಲರ ಪ್ರೀತಿ ಸದಾ ನಿಮ್ಮ ಮೇಲೆ ಇರ್ತದೆ ಸುಮಂತ್. ನಾವು ಯಾವತ್ತೂ ನಿಮ್ಮೊಟ್ಟಿಗೆ ಇರ್ತೇವೆ. ಹೊಸ ಹೊಸತನಕ್ಕೆ ನಾವು ಕೂಡ ಕಾಯ್ತಾ ಇರ್ತೇವೆ. ಹೊಸ ಹೊಸದನ್ನ ಪರಿಚಯಿಸಿ ನಮಗೆ ಕೂಡ ತೋರಿಸಿದ್ರೆ ನಾವು ಅದಕ್ಕೆ ಪ್ರೋತ್ಸಾಹ ಕೊಟ್ಟೆ ಕೊಡ್ತೇವೆ ಅಲ್ವಾ ಸರ್? ಹಂಡ್ರೆಡ್ ಪರ್ಸೆಂಟ್ ಕೊಡ್ತೇವೆ ಅಂತ ಹೇಳಿ ಹೇಳಿ ಇಷ್ಟಪಡ್ತೇನೆ. Thank you. ನಮ್ಮನ್ನೆಲ್ಲ ಕರೆದು ಇಲ್ಲಿ ಗೌರವಿಸಿದ್ದಕ್ಕೆ thank you ಅಂತ ಹೇಳ್ತಾ, ಗುರುತಿಸಿದ್ದಕ್ಕೆ thank you ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ಏನಂತ ಹೇಳಿದ್ರೆ ನಮಗೆ ತುಂಬಾ ಜನ ಲೋನಿಗೆ ಬರ್ತಾರೆ, ಆದ್ರೆ ನಾವು ಇವರಲ್ಲಿ ಕಂಡಂತಂದ್ರೆ ಅವರೊಂದು ಇಂಟ್ರೆಸ್ಟ್. ಸೊ ಅದನ್ನು ಇಮಿಡಿಯೇಟ್ ಮಾಡುದಂತಲ್ಲ, ಅವರು ಅದನ್ನು ಕರೆಕ್ಟ್ ಆಗಿ ಮಾಡಬೇಕು ಅಂತ.
ನಿಮಗೆ ಇಂಟ್ರೆಸ್ಟ್ ಸರಿ ಕೊಡ್ತಾರೆ ಅಂತ ಗೊತ್ತಾಯ್ತು.
ಬಟ್ ಅವ್ರ ಅರ್ಜೆನ್ಸಿ ಇರ್ಲಿಲ್ಲ ಬಿಸ್ನೆಸ್ ಮಾಡ್ಬೇಕು ಅಂತ. ಬಟ್ ಅವರಿಗೆ ನಾ ಕರೆಕ್ಟ್ ಆಗಿ ಅದೇ ಮಿಷಿನ್ ಹಾಕ್ಬೇಕು, ಅದೇ ರೀತಿ ಅವರಿಗೆ ನಡೆಸ್ಕೊಂಡು ಹೋಗ್ಬೇಕು, ಅಂತದೇ ಪ್ಲೇಸ್ ಬೇಕು, ಆ ರೀತಿ ಅವರೊಂದು ಐಡಿಯಾ ಇತ್ತು ಅವರಲ್ಲಿ. ಸೊ ಅವರನ್ನ ಒಂದು ನಾವೇನೀಗ ಪ್ರಿಂಟ್ ಹೌಸ್ ಹೆಸರಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಸೊ ಇದು ಮುಂದೆ ಇನ್ನೂ ಕೂಡ ಚೆನ್ನಾಗಿ ಬೆಳೀಲಿ, ಸೊ ಅವರಿಗೆ ಇನ್ನು ಚೆನ್ನಾಗಿ ಏನು ಆರ್ಥಿಕತೆಯಲ್ಲಿ ವೃದ್ಧಿ ಆಗ್ಲಿ ಅಂತ ಆಶಿಸ್ತೇನೆ.
ಆ, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸುಮಂತ್ ಅಂತ. ನಾನು ಎರಡು ಸಾವಿರದ ಹದಿನಾಲ್ಕರಿಂದ ಪ್ರಿಂಟ್ ಹೌಸ್ ಅಂತ ಹೇಳುವ ಸಂಸ್ಥೆಯನ್ನು ನಡೆಸ್ತಾ ಇದ್ದೇನೆ. L E D sign board ಹಾಗೂ ಔಟ್ಡೋರ್ ಬೋರ್ಡ್ಗಳನ್ನೆಲ್ಲ ಮಾಡ್ತಾ ಇದ್ದೆವು, ಮತ್ತು ಇಂಟೀರಿಯರ್ ಬ್ರ್ಯಾಂಡಿಂಗ್ ಅಂಥದ್ದೆಲ್ಲ ಮಾಡ್ತಾ ಇದ್ದೆವು. ಇದೀಗ ಹೊಸತಾಗಿ ಒಂದು ಆ, ಪರಿಚಯ ಮಾಡ್ತಾ ಇದ್ದೇವೆ. ಇದು ಲೆಟೆಕ್ಸ್ ಅಂತ ಹೇಳುವ ಒಂದು ಮಾದರಿ ಎಂತೇಳಿದ್ರೆ ನಿಮಗೆ ಹೈಲಿ ಕ್ವಾಲಿಟಿ ಪ್ರಿಂಟ್ ಬರುವಂಥದ್ದು, ಫೋಟೋ ಪ್ರಿಂಟ್ ಆಗಿರ್ಬೋದು, ಅಲ್ಲ ನಿಮಗೆ ಯಾವ ರೀತಿಯಲ್ಲಿ ಬೇಕು ಆ ರೀತಿಯಲ್ಲಿ ಪ್ರಿಂಟ್ ಮಾಡಿಕೊಡುವಂಥ ವ್ಯವಸ್ಥೆ ಉಂಟು ಇದರಲ್ಲಿ. ಇದು ಮೂರು ಫೀಟಿಂದ ಐದು ಫೀಟ್ ತನಕ ಪ್ರಿಂಟ್ ಆಗ್ತದೆ. ಮತ್ತೆ ವಾಲ್ಪೇಪರ್ಗಳು ಎನಿ ಸೈಜ್ ಬೇಕಿದ್ರು ಪ್ರಿಂಟ್ ಮಾಡಲಿಕ್ಕೆ ಆಗ್ತದೆ. ಮತ್ತೆ ಇದು ಮೇನ್ಲಿ ಇಕೋ ಫ್ರೆಂಡ್ಲಿ, ಯಾವುದೇ ರೀತಿಯ ಕೆಮಿಕಲ್ ಇಲ್ಲ ಇದರಲ್ಲಿ. ಮತ್ತೆ ಔಟ್ಡೋರ್ ಬೋರ್ಡ್ಗಳಿರ್ತದಲ್ಲ, ಬ್ಯಾಕ್ ಲೈಟ್, ಫ್ರಂಟ್ ಲೈಟ್ ಇಂಥದ್ದೆಲ್ಲ ನಿಮಗೆ ಒಂದು ಎರಡೂವರೆ ಮೂರು ವರ್ಷ ಕಂಪನಿ ಗ್ಯಾರಂಟಿ ಉಂಟು. ಹಾಗಾಗಿ ಇದೊಂದು ಹೊಸ ರೀತಿಯ ಒಂದು ಆ, ಆವಿಷ್ಕಾರದ ಒಂದು ಮಿಷಿನ್. ಹಾಗಾಗಿ ಇದರ ಸದುಪಯೋಗವನ್ನು ಎಲ್ಲರೂ ಸಹ ಪಡಿಬೇಕು ಅಂತ ಕೇಳಿಕೊಳ್ತೇನೆ.